ವೀಕ್ಷಕರೇ, ನನ್ನ ಒಬ್ಬ ಫ್ರೆಂಡ್ ಇದ್ದಾನೆ. ಅವ್ರ ಮನೆ ಒಂದು ಕ- ಕಾಡಲ್ಲಿದೆ. ಸೊ ಅದರಲ್ಲಿ ಅವರು ಅಡಿಕೆಯನ್ನು ಬೆಳ್ಕೊಂಡು ಅದರಲ್ಲಿ ಮನೆ ಮಾಡ್ಕೊಂಡಿದ್ದಾರೆ ಅವರು. ನಾನು ಯಾವತ್ತೂ ಅವ್ರ ಮನೆಗೆ ಹೋಗ್ತಾ ಇರ್ತಿದ್ದೆ. ಸೊ ಹೋಗ್ತಾ ಇರುವಾಗ ನಾನು ಅವರಿಗೆ ನೋಡ್ತಿದ್ದೆ. ಅವ್ರದ್ದೊಂದು ಇದು ಇದೊಂದು ಬೋರ್ ಇತ್ತು ಅವ್ರದ್ದು. ಆ ಬೋರ್ ಒಳಗಡೆ ಮೋಟರ್ ಇಳಿಸ್ತಿದ್ರು, ಮತ್ತೆ ಎರಡು ದಿನ ಬಿಟ್ಟು ಮತ್ತೆ ಏರಿಸ್ತಿದ್ರು. ಡೈಲಿ ಹೋದವಾಗ ಅದೇ ಒಂದು ಕೆಲಸ ಇರ್ತಿತ್ತು ಅವ್ರದ್ದು. ಯಾವಾಗ ನೋಡಿದ್ರು ಏರಿಸ್ತಾ ಇರ್ತಿದ್ರು. ಆ, ಏರ್ಸ್ಲಿಕ್ಕೆ ಮತ್ತೆ ಐದಾರು ಜನರಿಗೆ ಕರ್ಕೊಂಡು ಏರಿಸ್ತಾ ಇರ್ತಿದ್ರು, ಮತ್ತೆ ಇಳಿಸುವಾಗ ಇಳಿಸೋದು. ಹಾಗೆ ಎರಡು ಮೂರು ದಿನಕ್ಕೆ ಒಂದ್ಸಲ ಇದೇ ಇದೇ ಕೆಲಸ ಆಗ್ತಾ ಇರ್ತಿತ್ತು. ಸೊ ನಾನು ಅವನಿಗೆ ಕೇಳಿದೆ, ಇದು ಯಾಕಪ್ಪ ಈ ಥರ ಈ ಥರ ಮಾಡ್ತಿದ್ದಾರೆ ನೀವು ಅಂತ ಕೇಳಿದೆ ಅವನಿಗೆ ನಾನು. ಅವನು ಹೇಳ್ದ, ಇದರಲ್ಲಿ ಶೀಲ್ಡ್ ಬರುತ್ತೆ ಅಂತ ಹೇಳ್ದ. ಸೊ ನಾ ಕೇಳಿದೆ, ಶೀಲ್ಡ್ ಅಂದ್ರೆ ಏನು ಅಂತ ಕೇಳಿದೆ. ಸೊ ಅವಾಗ ಅವ್ನು ನಂಗೆ ಹೇಳ್ದ, ಶೀಲ್ಡ್ ಅಂತ ಏನು ಅಂತ ಹೇಳ್ದ. ಅಂದರೆ ಅದು ಮೋಟ್ರು ರನ್ ಆಗುವಾಗ ನೀರು ಒಳಗಡೆ ಎ- ಎಳ್ಕೊಳುತ್ತಲ್ಲ, ಎಳ್ಕೊಳ್ಳುವಾಗ ಮಣ್ಣಿನ ಪಾರ್ಟಿಕಲ್ಸು ಅಥವಾ ಆ, ಕಲ್ಲಿನ ತುಂಡುಗಳು ಇರುತ್ತಲ್ಲ, ಆ ತುಂಡುಗಳು ಅದರಲ್ಲಿ ಒಳಗಡೆ ಹೊಕ್ಕೊಂಡು ಮೋಟ್ರ್ ಜಾಮ್ ಆಗಿ ನೀರನ್ನು ಎತ್ತುದಿಲ್ಲ. ಸೊ ಅದಕ್ಕೆ ಶೀಲ್ಡ್ ಹೇಳ್ತಾರೆ ಅಂತ ಹೇಳ್ದ ಅವ್ನು ನನಗೆ. ಸೊ ಕ್ರಮೇಣ ನಾನು ಅವ್ರ ಮನೆ ಹೋಗ್ತಾ ಇದ್ದೆ. ಒಂದಿನ ನಾನು ಲಕ್ಷ್ಯ ಕೊಟ್ಟೆ, ಅರೆ ಇವ್ರು ಈ ಒಂದು ಪಂಪನ್ನು ಎತ್ತಾ ಇಲ್ಲಲ್ಲ ಅಂತ ಹೇಳ್ಕೊಂಡು ಅವ್ನ ಫ್ರೆಂಡಿಗೆ ಕೇಳಿದೆ ನಾನು, ಯಾಕಪ್ಪ ನೀನು ನೀವು ಮೊದಲೇ ಡೈಲಿ ಕೆಲಸ ಮಾಡ್ತಿದ್ರಿ, ಆದ್ರೆ ಇವಾಗ ಯಾಕೆ ತುಂಬ ದಿನ ಆಯಿತು ನೀವು ಏನು ಏರ್ ಎಳಿತಾನೂ ಇಲ್ಲ ಅಥವಾ ಇಳಿಸ್ತಾನೂ ಇಲ್ಲ ಯಾಕೆ ಅಂತ ಕೇಳಿದೆ. ಸೊ ಅವಾಗ ಅವ್ನು ನಂಗೆ ಹೇಳ್ದ, ಒಂದು ಶಾಶ್ವತ ಪರಿಹಾರ ಸಿಕ್ತು ನಮಗೆ ಈ ಒಂದು ಪ್ರಾಬ್ಲಮಿಗೆ ಅಂತ ಹೇಳ್ದ. ಸೊ ಆ ಒಂದು ಪ್ರಾಬ್ಲಮನ್ನು ನಾವು ಆ- ಆ ಒಂದು ಒಂದು ಉಪಾಯವನ್ನು ನಾವು ಅಳವಡಿಸಿಕೊಂಡ ನಂತರದಿಂದ ನಮಗೆ ಈ ಪ್ರಾಬ್ಲಮ್ ಬರ್ತಾ ಇಲ್ಲ ಅಂತ ಹೇಳ್ದೆ ನಾನು. ಸೊ ನಾನು ಒಂದ್ಸಲ ಫ್ಲ್ಯಾಶ್, ನಂಗೆ ಒಂದ್ಸಲ ಐಡಿಯಾ ಬಂತು, ಈ ಒಂದು ಪ್ರಾಬ್ಲಮು ತುಂಬ ಜನ ರೈತರು ಫೇಸ್ ಮಾಡಬಹುದು ಅಂತ ಹೇಳ್ಕೊಂಡು ಒಂದು ಫ್ಲ್ಯಾಶ್ ಆಯಿತು ನನಗೆ. ಸೊ ಅವನ ಹತ್ರ ಕೇಳಿದೆ ನಾನು, ಸೊ ಈ ಒಂದು ಐಡಿಯಾವನ್ನು ನಮ್ಮ ವೀಕ್ಷಕರ ಜೊತೆನೂ ನಾವು ಹಂಚ್ಕೊಳ್ಳೋಣ ಅಂತ ಹೇಳಿದೆ ಅವನಿಗೆ ನಾನು. ಸೊ ಆಯಿತು ಸರಿ ಅಂತ ಹೇಳ್ಕೊಂಡು ನಾವು ಇವಾಗ ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಅದೇ ಒಂದು ಉಪಾಯವನ್ನು ನಿಮಗೆ ಹೇಳಲಿದ್ದೇವೆ. ಇದು ಬೋರ್ ಇದು ಪಂಪ್ ಇರುತ್ತಲ್ಲ, ಆ ಪಂಪಿಗೆ ಶೀಲ್ಡ್ ಬರದೇ ಇರುವ ಹಾಗೆ ನಾವು ಯಾವ ರೀತಿಯಾಗಿ ಒಂದು ಉಪಾಯವನ್ನು ಮಾಡಬಹುದು ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳಲಿದ್ದೇವೆ ವೀಕ್ಷಕರೇ. ಸೊ ಹಾಗಾಗಿ ಇನ್ನೂವರೆಗೆ ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಬನ್ನಿ ವೀಕ್ಷಕರೇ, ನೋಡೋಣ ಈ ಉಪಾಯ ಯಾವುದು, ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಆ, ನೋಡೋಣ.
ನೋಡ್ರಿ, ಇದು ನಮ್ಮದು ಒನ್ ಎಚ್ ಪಿದು ಬೋರ್ವೆಲ್ ಪಂಪು. ನೀವು ನೋಡ್ಬೋದು, ಇದು ಪಂಪು, ಇದು ಮೋಟರು. ಇಲ್ಲಿಂದ ನೀರದು ತಗೊಳುತ್ತೆ. ಇದಕ್ಕೆ ಏನು ಪ್ರಾಬ್ಲಮ್ ಅಂತ ಹೇಳಿದರೆ, ನಮಗೆ ನಮ್ಮ ಫ್ರೆಂಡರು ನೋಡಿದ್ದಾರೆ, ನಾವು ಪ್ರತಿ ಒಂದು ಎರಡು ದಿನಕ್ಕೆ ಒಂದ್ಸಲ ಮೋಟರ್ ತೆಗಿಯೋದು ಹಾಕೋದು, ಬೋರಲ್ಲಿ ಮೋಟರ್ ತೆಗಿಯೋದು ಮತ್ತೆ ಹಾಕೋದು, ಇದೇ ಆಗ್ಬಿಟ್ಟಿತ್ತು ನಮಗೆ. ಯಾಕಂತ ಹೇಳಿದರೆ ಕೆಲವು ಬೋರ್ಗಳಲ್ಲಿ ಶೀಲ್ಡ್ ಬರುತ್ತೆ, ಅದು ಕೇಸಿಂಗ್ ಸರಿಯಾಗಿ ಕೂತ್ಕೊಂಡಿಲ್ಲ ಅಂದರೆ ಅಥವಾ ನಾವು ಅದಕ್ಕೆ ಸಿಪೇಜ್ ವಾಟರ್ನ ಮಾಡ್ಕೊಂಡ್ರೆ ಅದರಲ್ಲಿ ನಮಗೆ ಸ್ವಲ್ಪ ಒಂದು ಮರಳಿನ ಅಂಶ ಬರುತ್ತೆ. ಆ ಒಂದು ನಾವು ಈಗ ಡ್ರಿಲ್ಲಿಂಗ್ ಮಾಡಿದ್ದಾಗ ಕಲ್ಲಿನ ಪುಡಿ ಅದು ಮಣ್ಣೆಲ್ಲ ಅದು ಬೋರಲ್ಲಿ ಹಾಗೆ ಇದ್ದಿದ್ದು ಅದು ನಮ್ಮ ಬೋರಲ್ಲಿ ಬರಕ್ಕೆ ನೀರಲ್ಲಿ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಾವು ಮೋಟರ್ನ ಪಂಪನ್ನು ಅದರಲ್ಲಿ ಇಳಿಸಿದಾಗ ನಮಗೆ ತುಂಬ ಕಷ್ಟ ಆಗುತ್ತೆ. ಒಂದು ಎರಡು ದಿನ ಮೋಟರ್ ರನ್ ಆಗುತ್ತೆ, ನಂತರ ಆ ಇನ್ನು ಕಲ್ಲು ಪುಡಿ ಅಥವಾ ಮರಳಿನ ಏನು ಜಿನುಗು ಮರಳಿನ ಬರುತ್ತೆ, ಈ ಮೆಶ್ ಒಳಗಿಂದನೂ ಪಾಸಾಗಿ ಒಳಗೆ ಬರುತ್ತೆ. ಒಳಗೆ ಬಂದು ಇದ್ರೊಳಗೇನು ಇಂಪ್ಲೆರ್ಸ್ ಇರ್ತವೆ, ಆ ಇಂಪ್ಲೆರ್ಸಲ್ಲಿ ಬ್ಲಾಕ್ ಆಗಿ ನಮ್ಮ ಮೋಟ್ರು ರನ್ ಆಗೋದಿಲ್ಲ, ನೀರು ಎತ್ತು ಹಾಕೋದಿಲ್ಲ. ನಮ್ಮದು ಮೋಟ್ರ್ ಚಾಲು ಇರುತ್ತೆ, ಪಂಪ್ ತಿರುಗೋದಿಲ್ಲ. ಹಾಗಾಗಿ ಮೋಟ್ರ್ ಸುಟ್ಟುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮ್ದು ಒಂದು ಮೋಟರ್ ಕೂಡ ಸುಟ್ಟು ಹೋಗಿದೆ. ಈ ಥರ ದೊಡ್ಡ ಒಂದು ಪ್ರಾಬ್ಲಮ್ ನಮ್ಮ ರೈತರು ಬಹಳ ಫೇಸ್ ಮಾಡ್ತಾರೆ. ನಾವು ತುಂಬಾನೇ ಕಷ್ಟಪಟ್ಟಿದ್ವಿ ಇದ್ರ ಹಿಂದೆ. ನಮ್ಮ ಒಂದು ಬೋರಲ್ಲೂ ಶೀಲ್ಡ್ ಬರ್ತಾ ಇತ್ತು, ಹೊಸದಾಗಿ ಡ್ರಿಲ್ ಮಾಡಿರುವಂಥ ಬೋರಲ್ಲಿ ಶೀಲ್ಡ್ ತುಂಬಾನೇ ಬರ್ತಾ ಇತ್ತು. ಹಾಗೆ ಒಂದು ಮೋಟ್ರ್ ನಾವು ಸುಟ್ಕೊಂಡ್ವಿ ಅದರಲ್ಲಿ. ಅದಕ್ಕಾಗಿ ನಾವು ಈಗ ಬೇರೆ ಮೋಟರ್ನ ತಂದು ಅದಕ್ಕೆ ಒಂದು ಈ ವ್ಯವಸ್ಥೆನ ಮಾಡಿದ್ದೆ ನಾವು. ಅವಾಗಿಂದ ನಮ್ಮ ಮೋಟ್ರ್ ಹಾಕಿ ಒಂದು ಸುಮಾರು ಒಂದು ಆರು ಏಳು ತಿಂಗಳಾಯಿತು, ಇನ್ನುವರೆಗೂ ಒಂದು ನೀರು ಬ್ಲಾಕ್ ಆಗಿಲ್ಲ, ತುಂಬ ಚೆನ್ನಾಗಿ ರನ್ ಆಗ್ತಾದೆ. ಈ ಸುಟ್ಟಿದಂಥ ಮೋಟರ್ನ ನಾವೀಗ ರಿಪೇರಿ ಮಾಡಿಸಿದ್ದೇವೆ. ಈ ಅಕಸ್ಮಾತ್ ಅದೇನಾದರೂ ಮತ್ತೆ ಬಂದಿದ್ರೆ ನಾವು ಈ ಮೋಟರ್ನ ಇಳಿಸ್ತೇವೆ ಅಂತ ಎಕ್ಸ್ಟ್ರಾ ಅಂತ ಇಟ್ಕೊಂಡಿದ್ದೇವೆ. ಈಗ ಏನಪ್ಪಾ ಅಂತ ಹೇಳಿದ್ರೆ, ಇದಕ್ಕೆ ಏನಂತ ನಾವು ಪರಿಹಾರ ಕಂಡುಹಿಡಿದ್ವಿ ಅಂತ ಹೇಳಿದ್ರೆ, ನಮಗೆ ತುಂಬ ಕಷ್ಟ ಆಯಿತು, ಭಾಳ ಅಂದರೆ ಭಾಳ ಕಷ್ಟ ಆಯಿತು. ಡೈಲಿ ಲೇಬರ್ ಚಾರ್ಜಸ್ಸು ತುಂಬಾ, ಎಷ್ಟು ಒಂದು ಎರಡು ಮೂರು ಲೇಜ ಲೇಬರ್ಸ್ ಬೇಕಿತ್ತು ನಮಗೆ. ಒಬ್ಬರಿಗೆ ಐದುನೂರು ಅಂತದ್ದು ಒಂದೂವರೆ ಸಾವಿರ ಬರೀ ಅವರಿಗೆ ಒಂದಿನ ತೆಗಿಯೋಕ್ಕೆ, ಒಂದಿನ ಹಾಕಲಿಕ್ಕೆ, ಒಂದಿನ ರಿಪೇರಿ ಮಾಡಿಸ್ಲಿಕ್ಕೆ ತುಂಬಾ ತಲೆ ಬಿಸಿಯಾಗಿತ್ತು. ನಾವು ನೀರು ತಗೊಳ್ತೇವೋ, ನಾವು ಕೃಷಿ ಮಾಡ್ತೇವೋ ಇಲ್ಲೋ ಅನ್ನುವಂಥ ಒಂದು ಯೋಚನೆ ಕೂಡ ನಮ್ಮ ಮೈಂಡಲ್ಲಿ ಬಂದಿತ್ತು. ಆದರೆ ಅದರ ಪರಿಹಾರ ಬರೀ ಒಂದು ನೂರು ರೂಪಾಯಿ ನಮಗೆ ಅದರ ಪರಿಹಾರ ಸಿಕ್ಕಿದೆ. ಬರೀ ನೂರೇ ನೂರು ರೂಪಾಯಿದಲ್ಲಿ ಇದರ ಪರಿಹಾರ ಎಷ್ಟು ಈಸಿಯಾಗಿದೆ ಅಂತ ಹೇಳಿದ್ರೆ, ನಾವು ಇಷ್ಟು ಮೈಂಡ್ ಓಡಿಸಲಿಲ್ಲ. ಇದು ಇದ್ರ ಜೊತೆಗೆ ಒಂದು ಹೊರಗಡೆ ಒಂದು ಮೆಶ್ ಬರುತ್ತೆ, ಪಂಪ್ ಜೊತೆಗೆ ಹೊಸ ಪಂಪ್ ಇದ್ದಾಗ ಮೆಶ್ ಬರುತ್ತೆ. ಅದು ಏನು ಕೆಲಸ ಮಾಡೋದಿಲ್ಲ, ಸುಮ್ಮನೆ ಅದು ವೇಸ್ಟ್ ಆಗುತ್ತೆ. ನಾವು ಇದಕ್ಕಿಂತ ಈ ರಂಧ್ರಗಳು ನಿಮ್ಗೆ ಏನು ಕಾಣ್ತಾ ಇದ್ದಾವೆ, ಇದಕ್ಕಿಂತ ಚಿಕ್ಕ ರಂಧ್ರ ಇರುವಂಥ ಒಂದು ಮೆಶನ್ನು ನಾವು ಯೂಸ್ ಮಾಡಬೇಕಾಗುತ್ತೆ. ನಾವೀಗ ಆ ಮೆಶನ್ನು ತಂದಿದ್ದೇವೆ, ನೀವು ನೋಡ್ಬೋದು ತುಂಬ ಚಿಕ್ಕ ರಂಧ್ರಗಳಿವೆ. ಒಂದು ಇಂಚ್ನಲ್ಲಿ ನೂರ ಎಪ್ಪತ್ತು ರಂಧ್ರಗಳು ಇರುತ್ತೆ ಒಂದು ಇಂಚ್ ಸ್ಕ್ವೇರಲ್ಲಿ, ಒಂದು ಸ್ಕ್ವೇರ್ ಇಂಚಲ್ಲಿ ನೂರ ಎಪ್ಪತ್ತು ನೂರ ಎಂಬತ್ತು ಹೋಲ್ಗಳಿರುತ್ತೆ, ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ. ಅದಕ್ಕೆ ಇನ್ನೂ ತುಂಬ ಚಿಕ್ಕದು ಸಿಕ್ಕರೆ ನಿಮ್ಗೆ ಒಳ್ಳೇದು, ಇನ್ನೂ ಒಳ್ಳೇದಂತ ಹೇಳ್ತೇನೆ. ಆದರೆ ಸುತ್ತುವಾಗ ಸ್ವಲ್ಪ ಜಾಸ್ತಿ ಸುತ್ತಬಾರ್ದು, ನೀರಿಗೆ ಸ್ವಲ್ಪ ಅಡಚಣೆ ಆಗುತ್ತೆ ಬರಲಿಕ್ಕೆ. ಹಾಗಾಗಿ ನಾವು ಈ ಪಂಪನ್ನು ಯಾವ ಥರ ಮಾಡಬೇಕು, ಈ ಬ್ಲಾಕೇಜಿನಿಂದ ನಾವು ಯಾವ ಥರ ತಡೆಗಟ್ಟಬಹುದು ಅನ್ನೋದನ್ನು ಈಗ ನಿಮಗೆ ತಿಳಿಸ್ತೇನೆ. ನೋಡಿ, ಈ ಥರ ಒಂದು ಮೆಶ್ ಒಂದು ಫೂಟ್ ಅಗಲನಷ್ಟು ಒಂದು ಮೆಶನ್ನ ತಗೊಬರ್ರಿ, ಒಂದು ಫೂಟ್ ಅಗಲಾದ್ರೆ ಸಾಕು. ಈ ಮೆಶ್ಶಿಗೆ ನಮಗೆ ಕಟ್ಟಲಿಕ್ಕೆ ಇದು ತುಂಬ ಇಂಪಾರ್ಟೆಂಟ್. ಇದು ಏನಂತ ಹೇಳಿದ್ರೆ ಟಯರಿನ ಟ್ಯೂಬಿನ ಒಂದು ಇದು ಹಗ್ಗ ಅಂತ ಹೇಳ್ಕೊಬೋದು, ಅಥವಾ ನಾವು ಟೈರ್ ಟ್ಯೂಬ್ ಇದೆಯಲ್ಲ ಅದನ್ನು ಸಿಗಳ್ಕೊಂಡಿದ್ದೇವೆ. ಈ ಥರ ಎರಡು ಪೀಸನ್ನು ಸಿಗಳ್ಕೊಂಡಿದ್ದೇವೆ ನಾವು. ಇದರಿಂದ ನಾವು ಟೈಟಾಗಿ ಕಟ್ಟೋದ್ರಿಂದ ಇಲ್ಲಿ ಮೇಲ್ಗಡೆಯಿಂದ ನೀರು ಹೋಗುವುದಿಲ್ಲ, ಈ ಮೆಶ್ ಒಳಗಿಂದಾನೇ ಪಾಸ್ ಆಗುತ್ತೆ. ಎರಡನೇದಂದ್ರೆ ಶೀಲ್ಡ್ ಕೂಡ ಇಲ್ಲೇ ಬ್ಲಾಕ್ ಆಗುತ್ತೆ. ಅದ್ರ ಮೇಲೆ ಅದು ತನ್ ತುಂಬ ಚೆನ್ನಾಗಿ ಟೈಟಾಗಿ ಈ ಥರ ತುಂಬ ಟೈಟ್, ನಾವು ದಾರದಿಂದ ಎಷ್ಟು ಕಟ್ಟಿದ್ರು ಇಷ್ಟು ಟೈಟಾಗಿ ಕುತ್ಕೊಳ್ಳೋದಿಲ್ಲ. ನೋಡಿ ಎಷ್ಟು ಬಿಗಿಯಾಗಿ ಕುತ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಇನ್ನು ನೀರು ನೀರು ಪಾಸ್ ಆಗೋಕೆ ಕೊಡೋದಿಲ್ಲ ಇದು ಮೇಲ್ಗಡೆಯಿಂದ. ಹಾಗಾಗಿ ಇದು ರಬ್ಬರ್ ಟ್ಯೂಬನ್ನೇ ಕಟ್ಟಿ, ಮತ್ತೆ ಇದು ಬೇಗ ಲಡ್ಡನ್ನು ಲಡ್ಡು ಆಗೋದಿಲ್ಲ. ಇದಕ್ಕೆ ಯಾವ ಥರ ಸುತ್ತಬೇಕಂತ ಹೇಳಿದ್ರೆ, ಇದು ಸೆಂಟ್ರಲ್ ಇಟ್ಟು ನೋಡಿ ಈ ಥರ ಈ ಮೆಶ್ಶಿನ ಮಧ್ಯದಲ್ಲಿ ಇಲ್ಲೂ ಅಷ್ಟೇ ಒಂದು ಬಿಟ್ಟು ಜಾಗ, ಇಲ್ಲೂ ಅಷ್ಟೇ ಜಾಗ ಬಿಟ್ಟು ಸ್ವಲ್ಪ ಮೇಲೆ ಜಾಸ್ತಿ ಇಟ್ಟರು ನಡೀತದೆ. ಈ ಥರ ಟೈಟಾಗಿ ಇದಕ್ಕೆ ಸುತ್ತಬೇಕು. ಮತ್ತೊಬ್ಬರ ಸಹಾಯ ತಗೋಬೇಕು. ನಾನು ನಿಮಗೆ ಈ ಥರ ಹಾಗೆ ತೋರಿಸ್ತಾ ಇದ್ದೇನೆ. ಇನ್ನೊಬ್ಬರ ಸಹಾಯ ತಗೊಂಡು ತುಂಬ ಟೈಟಾಗಿ ಇದನ್ನು ಕಟ್ಟಬೇಕಾಗುತ್ತೆ. ಇದರಲ್ಲಿ ನೀವು ಅಲ್ಯೂಮಿನಿಯಂ ಮೆಶ್ ಬರುತ್ತೆ, ಅದನ್ನ ತಗೊಂಡ್ರೆ ನಿಮಗೆ ಸುತ್ತಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಅದು ಚೆನ್ನಾಗಿ ಟೈಟ್ ಮಾಡೋಕ್ಕಾಗೋದಿಲ್ಲ. ಈ ಥರ ಒಂದು ಪ್ಲಾಸ್ಟಿಕ್ ಮೆಶ್ ಬರುತ್ತೆ, ನೈಲನ್ ಮೆಶ್ ಬರುತ್ತೆ, ಇದು ಬೇಗ ಹಾಳು ಕೂಡ ಆಗೋದಿಲ್ಲ, ಮತ್ತೆ ತುಂಬ ಚೆನ್ನಾಗಿ ಇದು ವರ್ಕ್ ಕೊಡುತ್ತೆ. ನೋಡಿ, ಸುತ್ತಲಿಕ್ಕೂ ತುಂಬ ಚೆನ್ನಾಗಿ ಹೋಗುತ್ತೆ. ನೋಡಿ ನೀವು ಎಷ್ಟು ಚೆನ್ನಾಗಿ ಹೋಗುತ್ತೆ. ಇದಕ್ಕೆ ಜಂಗು ಹಿಡಿಯೋದಿಲ್ಲ, ಬೇಗ ಲಡ್ಡಾಗೋದಿಲ್ಲ. ಮತ್ತು ಎಷ್ಟು ಬೇಗ ಟೈಟ್ ಹೆಂಗೆ ಬೇಕಂಗೆ ಬಟ್ಟೆ ಸುತ್ತಿ ಥರ ಆ ಥರ ನಾವು ಇದನ್ನು ಎಳ್ಕೋಬಹುದು. ನೋಡಿ ಈ ಥರ, ನೋಡಿ ಈ ಥರ ಟೈಟಾಗಿ ನೀವು ನೋಡೋದು ಎಷ್ಟು ಟೈಟಾಗಿ ಸುತ್ತಿದೆ ಅಂತ ಹೇಳಿ. ನೋಡಿ ಎಷ್ಟು ಟೈಟಾಗಿ ಅದನ್ನು ಸುತ್ತಬೇಕು. ಇನ್ನೂ ಟೈಟ್ ಮಾಡ್ಬೇಕು ಅದಕ್ಕೆ. ನಾನು ನಿಮ್ಗೆ ಒಬ್ಬನಿಂದ ಒಬ್ಬನ ಕೈಯಿಂದಾನೇ ಈ ತೋರಿಸ್ತಿದ್ದೆ ನಾನು ನಿಮಗೆ. ಇದು ಇಬ್ಬರು ಬೇಕು, ಇಬ್ಬರು ಅದನ್ನು ಸಮ್ಮ ಎಳೆದು ಟೈಟ್ ಕಟ್ಟಿ ಇದಕ್ಕೆ ನಾವು ಈ ಟ್ಯೂಬನ್ನು ಸುತ್ತಬೇಕು. ನೋಡಿ ವೀಕ್ಷಕರೇ, ಈ ಪಂಪನ್ನು ನಾವು ಈ ಥರ ಮೆಶನ್ನು ಕಟ್ಟಬೇಕು. ಇದಕ್ಕೆ ಎಲ್ಲಿ ನಮ್ಮ ನೀರು ಇದು ತಗೊಳುತ್ತೆ ಫುಟ್ಬಾಲು, ಅಲ್ಲಿ ನಾವು ಇದನ್ನು ಮೆಶ್ ಚೆನ್ನಾಗಿ ಟೈಟಾಗಿ ಬಿಗಿ ಈ ಥರ ರಬ್ಬರ್ ಟ್ಯೂಬ್ ಸಹಾಯದಿಂದನೇ ಕಟ್ಟಬೇಕು. ಈ ಥರ ಬಿಗಿಯಾಗಿ ಕಟ್ಟಿದ್ರಿಂದ ಇದ್ರೊಳಗಿಂದ ನೀರು ಹೋಗೋದಿಲ್ಲ, ಶೀಲ್ಡ್ ಒಳಗೆ ಹೋಗೋದಿಲ್ಲ. ಈ ಮೆಶ್ ಮುಖಾಂತರನೇ ನೀರು ಒಳಗೆ ಎಳ್ಕೊಳ್ಳುತ್ತೆ ಪಂಪು. ಮತ್ತು ಏನು ಮೆಶ್ ನಮ್ದು ಏನು ಮರಳಿದ್ರು ಕೂಡ ಇದರೊಳಗೆ ಹೊರಗಡೆನೆ ಸ್ಟಾಕ್ ಆಗಿರುತ್ತೆ. ಮೋಟ್ರ್ ಬಂದ್ ಮಾಡಿದಾಗ ಅದನ್ನು ಮತ್ತೆ ಸ್ವಲ್ಪ ನೀರು ರಿಟರ್ನ್ ಬರುತ್ತಲ್ಲ, ಆವಾಗ ಈ ಮೆಶ್ ಇದು ಮರಳಿನ ಎಲ್ಲ ಇರುತ್ತೆ, ಅದು ಮೇಲ್ಗಡೆ ಕುಂತಿದ್ದು ಅದು ಕ್ಲೀನಾಗಿ ಕೆಳಗಡೆ ಹೋಗಿ ಬಿದ್ದುಬಿಡುತ್ತೆ. ಪ್ಲಾಸ್ಟಿಕ್ಕಿಂದ ಕಟ್ಟೋದ್ರಿಂದ. ತಂತಿ ಇದೇ ನೀವು ಯಾವ್ದಾದ್ರು ಬೇರೆ ಮೆಶ್ ತಂತಿ ಇದ್ರ ಮೆಶ್ ಕಟ್ಟಿದ್ರೆ ಕಬ್ಬಣ ಗಿಬ್ಬಣದ್ದು, ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಮರಳು ಅಲ್ಲೇ ಸಿಕ್ಕೊಂಡಿರುತ್ತೆ, ಅಲ್ಲೇ ಜಂಕ್ ಹಿಡಿದು ಅಲ್ಲೇ ಬ್ಲಾಕ್ ಆಗಿ ಸ್ಟಾರ್ಟ್ ಆಗೋ ಚಾನ್ಸಸ್ ಆಗುತ್ತೆ. ಇದು ನಿಮಗೆ ಬ್ಲಾಕ್ ಆದರೂ ಕೂಡ ಒಂದು ವರ್ಷ ಏನೂ ಟೆನ್ಷನ್ ಇರಲ್ಲ ನಿಮಗೆ. ಅದನ್ನು ಒಂದು ವರ್ಷ ಒಂದು ಸ್ವಲ್ಪ ನೀರು ಕಡಿಮೆ ಬರೋಕ್ಕೆ ಸ್ಟಾರ್ಟ್ ಅಂತ ಹೇಳಿದರೆ ನೀವು ಇದನ್ನು ಒಂದ್ಸಲ ಎತ್ತಿ ಮೋಟ್ರನ್ನು ಮತ್ತೆ ಕ್ಲೀನ್ ಮಾಡಿ ಇದನ್ನು ಹಾಕ್ಬೋದು. ಇಷ್ಟು ಸುಲಭವಾಗಿ ಒಂದು ನೂರು ರೂಪಾಯಿಯಲ್ಲಿ ನಾವು ಈ ತೊಂದರೆಯನ್ನು ನಾವು ನಿವಾರಣೆ ಮಾಡ್ಕೋಬಹುದು. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಇದಕ್ಕೆ ನೀವು ಈ ರಬ್ಬರ್ ಟ್ಯೂಬ್ ಹಾಗೆ ಬಿಡೋದ್ ಬಿಡೋದ್ಕಿಂತ ಇದಕ್ಕೆ ನೀವು ಇನ್ಸುಲೇಷನ್ ಟೇಪ್ ಇರುತ್ತೆ, ಏನು ವೈರಿಗೆಲ್ಲ ನಾವು ಇನ್ಸುಲೇಷನ್ ಟೇಪ್ ಹೊಡಿತೇವಲ್ಲ, ಆ ಟೇಪನ್ನು ಇದ್ರ ಮೇಲೆ ಮತ್ತೆ ಹೊಡೆದು ಬಿಟ್ಟರೆ ಇದು ತುಂಬಾನೇ ಬಿಗಿಯಾಗಿರುತ್ತೆ, ಮತ್ತು ಇದ್ರ ಲೈಫ್, ಈ ರಬ್ಬರ್ ಲೈಫು ಕೂಡ ಜಾಸ್ತಿ ಆಗುತ್ತೆ. ಮತ್ತು ಇದು ಟೋಟಲಿ ಅದನ್ನು ಬಿಗಿಯಾಗಿ ಹಿಡ್ಕೊಂಡು ಹಿಡ್ಕೊಳ್ಳೋಕೆ ನಾವು ಹೆಲ್ಪ್ ಮಾಡುತ್ತೆ. ತುಂಬ ಫುಲ್ ಒಂದೇ ಸೈಡಲ್ಲಿ ಟೈಟಾಗಿ ಇಲ್ಲಿ ಇಲ್ಲಿ ಎರಡೂ ಕಡೆನೂ ತುಂಬ ಇನ್ಸುಲೇಷನ್ ಟೇಪನ್ನು ಹೊಡೆದ್ಬೇಡಿ, ಅದು ನೀರಲ್ಲೂ ಹಾಳಾಗೋದಿಲ್ಲ. ಮತ್ತು ಇದು ನಿಮ್ದು ರಬ್ಬರು ಸೇಫ್ ಇರುತ್ತೆ, ಎಲ್ಲದೊಂದು ಟೋಟಲ್ ಒಂದು ಕಂಪ್ನಿ ಫಿನಿಶಿಂಗ್ ಬಂದಂಗೆ ಬರುತ್ತೆ. ತುಂಬ ಚೆನ್ನಾಗಿ ನಿಮಗಿದು ಕೆಲಸ ಕೊಡುತ್ತೆ.